ಸಮಸ್ತ ವೀಕ್ಷಕರೇ, Bharatha Kannada Newsಗೆ ಸ್ವಾಗತ. ನಾನು ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಬೇಬಿಬೆಟ್ಟದ ಭಾರಿ ದನಗಳ ಜಾತ್ರೆಯಲ್ಲಿ ಇದ್ದೇನೆ. ಇತಿಹಾಸ ಪ್ರಸಿದ್ಧ ಅಂದರೆ ಮೈಸೂರು ಆಳ್ವಿಕೆ ಸಂದರ್ಭದಲ್ಲೂ ಈ ಬೇಬಿ ಬೆಟ್ಟದ ಜಾತ್ರೆ ನಡೀತಿತ್ತು. ಅಂತಹ ಪವಿತ್ರ ಕ್ಷೇತ್ರದಲ್ಲಿ ಇಂದು ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರೆ ನಡೀತಿದೆ. ವಿವಿಧ ಜಿಲ್ಲೆಗಳಿಂದ ರೈತರು ತಮಗೆ ಬೇಕಾದ ವಿವಿಧ ತಳಿಯ ರಾಸುಗಳನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ನೋಡಲು ಜೋಡೆತ್ತುಗಳು ಕಣ್ಮನ ಸೆಳೆಯುತ್ತಿದೆ. ಇಲ್ಲಿ ಅನೇಕ ರೈತರು ಆಗಮಿಸಿ ಜೋಡೆತ್ತು ರೈತುಗಳನ್ನ ವಿವಿಧ ತಳಿಗಳನ್ನ ಪರೀಕ್ಷೆ ಮಾಡಿ ರಾಸುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ರಾಸುಗಳು ಹೇಗಿದೆ ಅಂತ ನಾವು ಒಂದು ರೌಂಡು ಹೋಗಿ ಬರೋಣ ಬನ್ನಿ.
ಎತ್ತ ನೋಡಿದರೂ ಜೋಡೆತ್ತು ರಾಸುಗಳು, ದನಗಳ ಗೆಜ್ಜೆನಾದ. ಬೇಬಿ ಬೆಟ್ಟದ ದನಗಳ ಜಾತ್ರೆಯಲ್ಲಿ ಹಳ್ಳಿಕಾರ ರಾಸುಗಳ ಪ್ರದರ್ಶನ ಗಮನ ಸೆಳೆದ ಸಾಕಷ್ಟು ಜೋಡೆತ್ತುಗಳು. ಮೈಸೂರು ಸಂಸ್ಥಾನ ಕಾಲದಿಂದ ಧಾರ್ಮಿಕವಾಗಿ ಪ್ರಸಿದ್ಧಿ ಪಡೆದುಕೊಂಡಿರುವ ಬೇಬಿ ಬೆಟ್ಟದ ಪವಿತ್ರ ಕ್ಷೇತ್ರದಲ್ಲಿ ಭಾರೀ ದನಗಳ ಜಾತ್ರೆಯ ಸೊಬಗು ಕಣ್ಮನ ಸೆಳೆಯುತ್ತಿದೆ. ಅನ್ನದಾತರು ವಿವಿಧ ಜಾತಿಯ ಎತ್ತುಗಳನ್ನು ಜಾತ್ರೆಗೆ ಕರೆತಂದಿದ್ದಾರೆ. ಈ ಬಾರಿ ಬೇಬಿ ಬೆಟ್ಟದ ಭಾರೀ ದನಗಳ ಜಾತ್ರೆಯಲ್ಲಿ 10,000ಕ್ಕೂ ಹೆಚ್ಚು ರಾಸುಗಳು ಸೇರಿದ್ದು, ಇವುಗಳಲ್ಲಿ ಅಪ್ಪಟ ನಾಟಿ ತಳಿಗಳಾದ ಹಳ್ಳಿಕಾರ್, ಅಮೃತ್ ಮಹಲ್, ಬಿಳಿ ಬಣ್ಣದ ರಾಸುಗಳು, ಓರಿ, ಇಲಾತಿ ಗಿಡ್ಡ, ನಾಟಿ ತಳಿ ಹಾಗೂ ಬಿಳಿ ಮತ್ತು ಕಪ್ಪು ಮಿಶ್ರಿತ ಬಣ್ಣದ ಜೋಡೆತ್ತು ರಾಸುಗಳು ವಿಶೇಷವಾಗಿ ಕಂಡುಬರುತ್ತಿವೆ. ಬೆಂಗಳೂರು, ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ ಜಿಲ್ಲೆಗಳಿಂದ ಅತ್ಯಧಿಕವಾಗಿ ನಾಟಿ ತಳಿಯ ಎತ್ತುಗಳು, ರಾಸುಗಳು ಬಂದಿವೆ. ಎತ್ತುಗಳ ಪ್ರದರ್ಶನ ಹಾಗೂ ಮಾರಾಟಕ್ಕಾಗಿ ಜಾತ್ರೆ ಆವರಣದಲ್ಲಿ ರೈತರು ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಜೋಡೆತ್ತುಗಳ ಮಾರಾಟ ಭರ್ಜರಿಯಾಗಿ ನಡೆಯುತ್ತಿದೆ. 9 ದಿನಗಳ ಕಾಲ ನಡೆಯುವ ಬೇಬಿ ಬೆಟ್ಟದ ಭಾರಿ ದನಗಳ ಜಾತ್ರೆಯಲ್ಲಿ ರೈತರು ತಮಗಿಷ್ಟವಾದ ಎತ್ತುಗಳನ್ನು ಕೊಂಡು ಹಾಗೂ ತಾವು ತಂದಿರುವ ಎತ್ತುಗಳನ್ನು ಮಾರಿ ಜಾತ್ರೆಯ ತುಂಬ ಓಡಾಡಿ ಅನುಭವ ಪಡೆದುಕೊಳ್ಳುತ್ತಿದ್ದಾರೆ. ಹಾಗೆಯೇ ಜಾತ್ರೆಯ ಸೊಗಡನ್ನು ಎಲ್ಲರೂ ಸವಿಯುತ್ತಿದ್ದಾರೆ. ರೈತರು ಜಮೀನನ್ನು ಉಳುವ ಎತ್ತುಗಳನ್ನು ಬಳಸುತ್ತಿದ್ದಾರೆ. ಕೆಲವರು ಎತ್ತುಗಳನ್ನು ತಮ್ಮ ಮಕ್ಕಳಂತೆ ಸಾಕುವ ಪದ್ಧತಿಯೂ ಅಳವಡಿಸಿಕೊಂಡಿದ್ದಾರೆ. ಇನ್ನು ಕೆಲವರು ಎತ್ತುಗಳನ್ನು ಪ್ರತಿಷ್ಠೆಗೋಸ್ಕರ ಸಾಕುತ್ತಿದ್ದಾರೆ. ಇದು ಒಂದು ಫ್ಯಾಷನ್ ಕೂಡ ಆಗಿದೆ. ಉತ್ತಮ ರಾಸುಗಳಿಗೆ ಬಹುಮಾನ ನೀಡಲಾಗುವುದು. ಬೇಬಿ ಬೆಟ್ಟದ ಜಾತ್ರಾ ಮಹೋತ್ಸವ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷವೂ ಉತ್ತಮ ರಾಸುಗಳಿಗೆ ಬಹುಮಾನವಾಗಿ ಚಿನ್ನದ ಪದಕ ನೀಡಲಾಗುತ್ತಿದೆ. ಹಿರಿಯ ಪಶು ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಉತ್ತಮ ರಾಸುಗಳನ್ನು ಪಾರದರ್ಶಕವಾಗಿ ಆಯ್ಕೆ ಮಾಡಲಾಗುವುದು. ಜಾತ್ರೆಗೆ ಬರುವ ಹಾಲು ಹಲ್ಲಿನ ಜೋಡಿ ಕರುಗಳು, ಎರಡು ಹಲ್ಲಿನ ಜೋಡಿ ಎತ್ತುಗಳು ಹಾಗೂ 4 6 ಹಲ್ಲಿನ ಜೋಡಿ ಎತ್ತುಗಳು ಮತ್ತು ಬಾಯಿಗೂಡಿದ ಜೋಡಿ ಎತ್ತುಗಳ ವಿಭಾಗ, ಹಾಲು ಹಲ್ಲಿನ ಜೋಡಿ ಕಡಸುಗಳು, 2 4 6 ಹಲ್ಲಿನ ಜೋಡಿ ಕಡಸುಗಳು ವಿಭಾಗಗಳು ಮತ್ತು ಬೀಜದ ಹೋರಿ, ಹಾಲು ಹಲ್ಲಿನ ಬೀಜದ ಹೋರಿ, 2 4 6 ಬಾಯಿಗೂಡಿದ ಬೀಜದ ಹೋರಿಗಳ ವಿಭಾಗ ಮಾಡಲಾಗಿದೆ.
ಅಂದ್ಬಿಟ್ಟು ಹೊನಗಾನಹಳ್ಳಿ ಗ್ರಾಮ ಪಂಚಾಯತಿಯ PDO. ಈ ಬೇಬಿಬೆಟ್ಟದ ಜಾತ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೂ ಕೂಡ ಸೇರ್ತದೆ. ಇಲ್ಲಿ ಪ್ರತಿ ವರ್ಷದಂತೆ ನಮ್ಮ ಶಿವರಾತ್ರಿ ಹಬ್ಬದ ದಿನದಿಂದ 8 ದಿನಗಳ ಕಾಲ ಈ ಒಂದು ಜಾತ್ರಾ, ಭಾರಿ ದನಗಳ ಜಾತ್ರಾ ಮಹೋತ್ಸವ ನಡೀತದೆ. ಈ ಒಂದು ಜಾತ್ರೆಯಲ್ಲಿ ವಿಶೇಷ ಏನು ಅಂತಂದರೆ, ತಾಲೂಕಿಂದ ಅಲ್ಲದೆ ಹೊರ ಜಿಲ್ಲೆಗಳಿಂದನೂ ಕೂಡ ಜಾನುವಾರುಗಳನ್ನ ಮಾರಾಟಕ್ಕೂ ಕೂಡ ತಗೊಂಡು ಬರ್ತಾರೆ. ಮತ್ತು ಮಾರಾಟಕ್ಕೂ ತಗೊಂಡ್ಬರೋದಲ್ಲದೆ ಇಲ್ಲಿ ಪ್ರೈಸಸ್ಗೂ ಕೂಡ, ಅಂದರೆ ಅವರ ಒಂದು ಚೆನ್ನಾಗಿ ಸಾಕಿರುವಂಥ ಎತ್ತುಗಳನ್ನ ಪ್ರದರ್ಶನಕ್ಕೂ ಇಟ್ಟು ಪ್ರೈಸ್ಗಳನ್ನ ಗಳಿಸಲಿಕ್ಕೂ ಕೂಡ ಜಿಲ್ಲೆಯಿಂದ ಮತ್ತು ಹೊರ ಜಿಲ್ಲೆಗಳಿಂದನೂ ಕೂಡ ಬರ್ತಾರೆ. ಇಲ್ಲಿ ಅವ್ರಿಗೆ ಬರುವಂಥ ಜನ, ಜಾನುವಾರು ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ಎಲ್ರಿಗೂ ಕೂಡ ನಮ್ಮ ಏನು 8 ಪಂಚಾಯತಿಗಳಿಂದ ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳಾದ ನೀರು, ಲೈಟು ಮತ್ತು ಸ್ವಚ್ಛತೆ ಇದೆಲ್ಲನೂ ಅವ್ರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಿದ್ದೀವಿ.